ಮಹಿಳಾ ಮೋರ್ಚಾ ಏನು ಹೇಳ್ತಾರೆ?
ಸರ್, ಈ ಒಂದು Davanagere ನಡೆದಿರ್ತಕ್ಕಂಥ ಘಟನೆ ಇಡೀ ಹೆಣ್ಣು ಕುಲಕ್ಕೆ ಒಂದು ಅವಮಾನ. ಅಧಿಕಾರಿ ವರ್ಗ ಅನ್ನೋದನ್ನ ಜೊತೆ ಜೊತೆಗೆ ಒಬ್ಬ ಮಹಿಳಾ ಅಧಿಕಾರಿಗೆ ರಕ್ಷಣೆ ಇಲ್ದಂಗೆ ಅವನು ಅವರ ಗುಪ್ತಾಂಗಕ್ಕೆ ಹೊಡಿತಾನೆ, ಅವರ ಎದೆಗೆ ಕೈ ಇಡ್ತಾನೆ ಅನ್ನೋದಾದ್ರೆ ಇವನು ಎಷ್ಟು ಉದ್ದಟತನದಲ್ಲಿ ಈ ಒಂದು ತಾಲಿಬಾನಿ ವ್ಯವಸ್ಥೆಗೆ ನಮ್ಮ ಕರ್ನಾಟಕವನ್ನು ತಗೊಂಡು ಹೋಗ್ತಿದ್ದಾರೆ ಅನ್ನೋದು ನಾವು ಗಂಭೀರವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಸರ್. ಮಹಿಳಾ ಆಯೋಗದ ಅಧ್ಯಕ್ಷರೇನಿದ್ದಾರೆ ಅವರು ಕೇವಲ ಫೇಸ್ಬುಕ್ಕಿಗೆ, ಟ್ವಿಟರ್ಗಳಿಗೆ, ಮಾಧ್ಯಮಗಳಿಗೆ ಅಷ್ಟೇ ಸೀಮಿತರಾಗಿದ್ದಾರೆ ಹೊರತು ಯಾವುದೇ ಬೀದಿಗಿಳಿದು ಹೋರಾಟ ಮಾಡುವಂತ ಈ ತರದ ಅಧಿಕಾರಿಗಳಿಗೆ ತೊಂದರೆಯಾದಾಗ ಒಂದು ಸಣ್ಣ ಹೇಳಿಕೆಯನ್ನು ಕೂಡ ಕೊಡದೇ ಇರುವಂತಹ ಮಾನಸಿಕ ಅಸ್ವಸ್ಥರು ಅಂದ್ರೂ ತಪ್ಪಿಲ್ಲ ಸರ್. ಆ ತರದ ವ್ಯವಸ್ಥೆನೇ ಇವತ್ತು ಕರ್ನಾಟಕ ನಾವು ನೋಡುವಂತ ದುಸ್ಥಿತಿಗೆ ಬಂದಿದ್ದೀವಿ
ಮಹಿಳಾ ಆಯೋಗಕ್ಕೆ ಏನು ಆಗ್ರಹ ಮಾಡ್ತೀರಿ ಅಂತ?
ಸರ್. ಖಂಡಿತವಾಗ್ಲೂ ಮಹಿಳಾ ಆಯೋಗಕ್ಕೆ ಆಗ್ರಹ ಮಾಡೋದಿಷ್ಟೇ, ತಾವು ಈ ಕೂಡಲೇ ಇರ್ತಕ್ಕಂಥ ಅಷ್ಟು ಜನರನ್ನ ಬಂಧಿಸೋದಕ್ಕೆ SP ಅವರಿಗೆ ಸೂಚನೆಯನ್ನು ಕೊಡಬೇಕು, ಜಿಲ್ಲಾ ಆಡಳಿತಕ್ಕೆ ಸೂಚನೆಯನ್ನು ಕೊಡಬೇಕು, ಹಾಗೆ ಅವ್ರನ್ನ ಗಡೀಪಾರು ಮಾಡಬೇಕು. ಅವರ ವಿರುದ್ಧ ಗಂಭೀರವಾದ ಆರೋಪಗಳನ್ನ ಹಾಕಿ ಅವರ ಮೊಬೈಲ್ನ ಕಸ್ಕೊಂಡಿದ್ದಾರೆ, ಅವರಿಗೆ ಹೊಡಿಬಾರದ ಜಾಗಕ್ಕೆ ಹೊಡೆದಿದ್ದಾರೆ. ಒಬ್ಬ ಹೆಣ್ಮಕ್ಳಾಗಿ ನಾವು ಹೇಳ್ಕೊಳ್ಳೋಕೆ ಮುಜುಗರ ಆಗುವಂತಹ ಪರಿಸ್ಥಿತಿಯಲ್ಲಿ ಆ ಹೆಣ್ಮಗಳು ತನ್ನ ಶಕ್ತಿಯುತವಾಗಿ ತನ್ನ ಬಲವನ್ನ ಪ್ರದರ್ಶಿಸಿ ತನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ಇಡೀ ಮಹಿಳಾ ಮೋರ್ಚಾ ತಂಡ, ಇಡೀ Davanagere ಹೆಣ್ಮಕ್ಳು ಕೂಡ, ಕರ್ನಾಟಕದ ಹೆಣ್ಮಕ್ಳು ಕೂಡ ಅವ್ರ ಜೊತೆಗೆ ನಾವು ನಿಂತ್ಕೋತೀವಿ ಸರ್. ಅವ್ರು ನಾಳೆ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದು ಮತ್ತೊಂದು ಮಾಡೋದು ಒತ್ತಡ ಬಂದ್ರು ಕೂಡ ಯಾವುದೇ ಒತ್ತಡಕ್ಕೆ ಮಣಗಾಗದೆ ಇಂಥ ದಕ್ಷ ಅಧಿಕಾರಿಗಳನ್ನ ನಾವು Davanagere ಯಲ್ಲಿ ಉಳಿಸ್ಕೋಬೇಕು ಅನ್ನೋದು ನಮ್ಮ ಆಗ್ರಹ ಸರ್.
CPI Gayatri ಅವ್ರ ಜೊತೆ ಮಾತಾಡಿದ್ರ ಅವ್ರ ಜೊತೆ, ಮೇಡಮ್ ಅವ್ರ ಜೊತೆ, CPI ಅವ್ರ ಜೊತೆ?
ನಾಚಿಕೆ ಆಗ್ಬೇಕು ಸರ್. ಸರ್, ಅವರಿಗೆ ನಾವು ನಮ್ ಸಾಂತ್ವನ ಹೇಳಿದೀವಿ ಸರ್. ನಿಮ್ಮ ಜೊತೆಗೆ ಇಡೀ ನಾಗರಿಕ ಜನ ಇದ್ದಾರೆ, ಮಹಿಳಾ ಮೋರ್ಚಾ ತಂಡ ಇದೆ ಅಂತಕ್ಕಂಥ ಒಂದು ಸಾಂತ್ವನದ ಮಾತುಗಳನ್ನ ನಾವು ಆಡಿದೀವಿ. ಸನ್ಮಾನ್ಯ ಸಚಿವರಲ್ಲಿ ನಾವೊಂದು ಕೇಳ್ತೀನಿ, ಈ ಗೂಂಡಾವನ್ನ ಏನು ಇದಾನೆ ಅವನ ಹುಸೇನು ಮತ್ತೆ ಅವರ ಸಹಚರನ ಬಂಧಿಸ್ಲಿಕ್ಕೆ ಹೋದಾಗ ಅವನೊಂದು ಮಾತನ್ನ ಹೇಳ್ತಾನೆ, ಏ ನಿಮ್ಮನೆ ಹೆಣ್ಮಕ್ಳ ಮೇಲೆ ಕೈ ಹಾಕಿದೀವೇನೋ ಅಂತ ಹೇಳ್ತಾನೆ. ಎಷ್ಟು ಉದ್ದಟತನದ ಮಾತು. ನಿಮ್ಮ ಹೆಣ್ಮಕ್ಳಿಗೆ ಮಾತಾಡ್ತಾರೆ ಅನ್ನೋದಾದ್ರೆ ನೀವೇನು ಎಲ್ಲಿ ತನಕ ಬಿಡ್ಕಂತೀರ ಅವ್ರನ್ನ? ನಾಳೆ ಇದಂತ ನಿಜವಾಗ್ಲೂ ನಿಮಗೆ ನೈತಿಕತೆ ಇದ್ರೆ ಯಾವುದೇ ಕಾರಣಕ್ಕೂ ಅವ್ರನ್ನ ರಕ್ಷಣೆ ಮಾಡಬಾರ್ದು. ಮುಲಾಜಿಲ್ದೆ ಅವ್ರನ್ನೆಲ್ಲ ಒದ್ದು ಒಳಗ್ ಹಾಕಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತ ನಾವು ಮಹಿಳಾ ಮೋರ್ಚಾ ತಂಡ ಖಂಡಿತವಾಗ್ಲೂ ಆಗ್ರಹಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಆಗ ಮಾಡ್ಲೇ ಇಲ್ಲ ಅಂದ್ರೆ ನಾವು ಕೂಡ ರೋದಿ ಬೀದಿಗಿಳಿದು ರಸ್ತೆಗಳಲ್ಲಿ ಹೋರಾಟ ಮಾಡೋದಂತೂ ಶತಸಿದ್ಧ ಸರ್.
ಕಾಂಗ್ರೆಸ್ ಅವರು ಹಿಂದೆ ಪ್ರತಿಭಟನೆ ಮಾಡಿದ್ರು ಇದೇ ವಿಚಾರಕ್ಕೆ, ಮಹಿಳೆ ಅನ್ಯಾಯ ಅಂದ್ರೆ ಅವಮಾನ ಮಾಡಿದ್ರು.
ಹಾಗಿದ್ರೆ ಅವರಿಗೆ ಗಾಯತ್ರಿ ಅವರು ಮಹಿಳೆ ಅನ್ನೋದು ಅರಿವಿಲ್ವಾ? ಹಾಗಿದ್ರೆ
ಅರ್ಥ ಆಗಿ ಗೊತ್ತಾಗಿಲ್ಲ ಅವ್ರಿಗೆ.
ಈ ಕಾಂಗ್ರೆಸ್ ಅವರು ಹೋರಾಟ ಮಾಡ್ತಾರೆ.
ಅವರೇನೋ ಇನ್ನು ಯಾವ ಹೋರಾಟ ಮಾಡ್ತಾರೆ ಸರ್? ಈಗ ಹಾರಾಟ ಮಾಡಿರೋರ್ನ ಒಳಗ್ ಹಾಕಿದ್ರೆ ಅದೇ ದೊಡ್ಡ ಹೋರಾಟ ಅವ್ರದ್ದು. ಹೋರಾಟಗಾರರಿಗೆ ಬೆಂಬಲವಾಗಿ ನಿಂತ್ಕೊಂಡ್ರು ಅದೇ ಅವ್ರು ಮಾಡುವಂತ ದೊಡ್ಡ ಬೆಂಬಲ
ಫಸ್ಟ್ ಹುಸೇನಿಗೆ ಒಳಗಾಕಕ್ಕೆ ಹೇಳ್ರಿ. ಯಾಕಂದ್ರೆ ಯೂನಿಫಾರ್ಮ್ ಅಲ್ಲಿ ಇರ್ತಕ್ಕಂಥ ಒಬ್ಬ CPI ಅಧಿಕಾರಿಗೆ.
ಸಚಿವರು ಹೇಳಿದಾರೆ ಅವ್ರ ವಿರುದ್ಧ ಕ್ರಮ ಆಗ್ಬೇಕು, ಯಾರೇ ಆಗಲಿ ಕ್ರಮ ಆಗಲಿ ಅಂತ ಹೇಳಿದಾರೆ.
ನೆಕ್ಸ್ಟ್ ಎಲೆಕ್ಷನ್.
ಸರ್. ಮುಂದೆ ಚೂಟೋದು ತೂಗೋದು ಎರಡೂ ಮಾಡಬಾರ್ದು ಸರ್. ಸಚಿವರು ಮುಂದ್ಗಡೆ ಮಾಧ್ಯಮಗಳಿಗೆ ಹೇಳುವಾಗ ನಮ್ದೇನು ಇಲ್ಲ ಅಂತ ಹೇಳ್ತಾರೆ, ನಾವು ಅದನ್ನು ಗೌರವಿಸ್ತೀವಿ, ಆ ಮಾತನ್ನು ಒಪ್ಕೋತೀವಿ. ಆದ್ರೆ ಹಿಂದ್ಗಡೆ ತೂಗಿಸುವಂತ ಕೆಲಸವನ್ನು ಕೂಡ ಅವ್ರು ಮಾಡಬಾರ್ದು. ಇದು ನಮ್ಮ ಆಗ್ರಹ. ಯಾಕಂದ್ರೆ ಅವ್ರು ಬೆಂಬಲವಾಗಿ ಇರೋದಕ್ಕೆ ತಾನೇ ಇವ್ರು ಇಷ್ಟಕ್ಕೊಂದು ಹಾರಾಡ್ತಿರೋದು. ಈಗೇನು ಬಂಧನ ಆಗಿದೆ Davanagere ಯಲ್ಲಿ, ಇತ್ತೀಚೆಗೆ ನಡೆದಿರ್ತಕ್ಕಂಥ ಎಲ್ಲಾ ಬಂಧನಗಳನ್ನು ನೋಡಿ ಎಲ್ಲರೂ ಅವ್ರ ಆತ್ಮೀಯ ವಲಯದಲ್ಲಿ ಇರ್ತಕ್ಕಂಥವ್ರೆ. ಮತ್ತೆ ಅವ್ರಿಗೆ ಅಷ್ಟು ಕೂಡ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ ಅಂದ್ರೆ ಇವ್ರು ಮಾಡ್ತಕ್ಕಂಥ ಅಕ್ರಮಗಳ ಬಗ್ಗೆ, ಇವ್ರು ಮಾಡ್ತಕ್ಕಂಥ ದಂಧೆಗಳ ಬಗ್ಗೆ ಅವರಿಗೆ ಮಾಹಿತಿ ಇರೋದಿಲ್ವಾ? ಮಾಹಿತಿ ಇಲ್ಲ ಅನ್ನೋದಾದ್ರೆ ಸುರಕ್ಷತೆ ಬಗ್ಗೆ ಹೇಗೆ ಮಾಹಿತಿ ಇರ್ತಕ್ಕಂಥದ್ದು ಕೂಡ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇಡೀ ಜಿಲ್ಲೆಯ ಸುರಕ್ಷತೆಯ ಬಗ್ಗೆ, ಅವರ ಇಲಾಖೆಯ ಸುರಕ್ಷತೆ ಬಗ್ಗೆ ಕರ್ನಾಟಕದ ಜನತೆಗೆ ಅವ್ರು ಉತ್ತರ ಕೊಡಲೇಬೇಕಾಗತ್ತಲ್ವಾ? ಅದನ್ನು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಯಾವುದೇ ರೀತಿಯಾದಂಥ ಮಗುನ ಚೂಟೋದು, ತೊಟ್ಲನ್ನ ತೂಗುವಂಥ ಎರಡು ಕೆಲಸ ಮಾಡ್ದೇ ನಿಷ್ಠುರವಾಗಿ ಇಂಥದನ್ನ ವಿರೋಧಿಸಬೇಕು ಅಂತ ನಾವು ಆಗ್ರಹ ಪಡಿಸ್ತೀವಿ. ಜಯಮ್ಮ HC ಅಂತ ರಾಜ್ಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷ ಸರ್. ಧನ್ಯವಾದಗಳು.
ಗಾಂಧಿ ಸ್ವತಂತ್ರ ಬಂದಾಗಿನಿಂದನೂ ಕೂಡ ನಾವು ಸ್ವತಂತ್ರವಾಗಿ ಓಡಾಡ್ತಿದೀವಿ ಓಡಾಡ್ತಿದೀವಿ ಅಂತ ಹೇಳ್ತಾರೆ.
ಹೆಣ್ಮಕ್ಳು ಓಡಾಡ್ಬೇಕು.
ಮಧ್ಯರಾತ್ರಿ 12 ಗಂಟೆಗೆ ಓಡಾಡ್ತಿದೀವಿ ಅಂತ ಹೇಳ್ತಾರೆ. ಮಧ್ಯರಾತ್ರಿ 12 ಓಡಾಡೋಕಿನ್ನ ಬೆಳಗ್ಗೆನೆ 12 ಗಂಟೆಗೆ ಈ ರೀತಿ ಆಗ್ತಾ ಇದೆಯಲ್ಲ ಇಲ್ಲಿ Davanagere ಯಲ್ಲಿ, ಇದಕ್ಕೆ ಯಾರು ಹೊಣೆ?
ಅಲ್ಲ, ಪೊಲೀಸರಿಗೆ ರಕ್ಷಣೆ.
ಪೊಲೀಸರಿಗೆ ರಕ್ಷಣೆ ಇಲ್ಲ ಅಂದ್ರೆ ನಮಗೇನ್ ರಕ್ಷಣೆ ಇದೆ ಇಲ್ಲಿ? ಮಹಿಳೆಯರಿಗೆ ಏನ್ ರಕ್ಷಣೆ? ನಾವ್ ಯಾರಿಗೆ ಕೇಳ್ಬೇಕು ರಕ್ಷಣೆನ? ಹಾಗಾಗಿ ದಯವಿಟ್ಟು ಯಾರೇ ಆಗಿರ್ಲಿ ಕೂಡ ಈಗ ಅಧಿಕಾರಿಗಳು, ಈಗ ನಮ್ಮ SP ಮೇಡಮಿಗೆ ನಾನು ಒಂದೇ ಕೇಳೋದು, ಏನೇ ಆದ್ರೂ ಕೂಡ ನಮ್ಮ ಗಾಯತ್ರಿ ಮೇಡಮ್ ಜೊತೆಗೆ ನಿಂತಿದ್ದು ಅವರಿಗೆ ನೀವು ಒಂದು ಇದನ್ನ ಸಹಕಾರ ಕೊಡ್ಬೇಕಾಗಿ ತಮ್ಮಲ್ಲಿ SP madam ಅಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸಹಕಾರ ಕೊಡಿ.
ಯಾವುದೇ ಅಧಿಕಾರ ಆಮಿಷಕ್ಕೆ ಒಳಗಾಗ್ದಲೆ ಮೇಡಮ್ ಇದನ್ನ ಕಾರ್ಯರೂಪಕ್ಕೆ ತಗೊಂಬನ್ನಿ ಅಂತ ಹೇಳ್ತಾ ಇದ್ದೀನಿ.
ಮಹಿಳಾ.